ನಾಳೆ ಸ್ಟ್ರೈಕ್ ಇವತ್ತು ಕರಿತೀರ ನೀವು? ಇಪ್ಪತ್ತೊಂದು ದಿನದ ಏನ್ ಮಾಡ್ತಾ ಇದ್ರು? ಏನು ಕೊಡಲ್ಲ ಅಂತ ಅವಾಗ ಹಠ ಹಿಡ್ಕೊಂಡವ್ರು. ಇವತ್ತು ಕಾಗದ ಇತ್ಯಾದಿಗಳು ತೋರ್ಸಿದ ನಂತರ ಹದ್ನಾಲ್ಕು ತಿಂಗಳು ಕೊಡ್ತೀನಿ ಅಂತ ಏಕಾಏಕಿಯಾಗಿ ಸಿಎಂಗೆ ಒಂಟಿಯಾಗಿ ಬಿಟ್ಬಿಟ್ಟಿದ್ದಾರೆ, ಏನಾದ್ರು ಮಾತಾಡ್ಕೊಂಡು ಹೋಗ್ಲಿ ಅಂತ. ಡ್ರೈವರ್, ಕಂಡಕ್ಟರ್, ಮೆಕ್ಯಾನಿಕ್ ಏನಿದಾರಲ್ಲ ಅವ್ರು ವರ್ಕ್ ಫ್ರಮ್ ಹೋಮ್ ಮಾಡಕ್ ಆಗಲ್ಲ. ಕೋರ್ಟ್ ಇಂದ ನಮ್ಗೆ ಯಾವ ನೋಟಿಸು ಬಂದಿಲ್ಲ. ಅವರ ಐದ್ ಸಾವಿರ bus ಬೇಕಾದ್ರೆ ಹಾಕಲಿ, ಖಾಸಗಿ bus ಮಾಡ್ತೀವಿ ಅಂತ ಹೇಳಿದ್ರೆ ಸರ್ಕಾರ ಕೈಲಿ ಮಾಡಕ್ಕಾಗಲ್ಲ.
ಭಾಸ್ಕರ್ ಅವರು ಸರ್ ಅವರಿದ್ದಾರೆ. ಸರ್, ನಾಳೆ ಆರು ಗಂಟೆಗೆ ರಸ್ತೆಗೆ ಬಸ್ಗಳು ಇಳಿಯಲ್ಲ ಅನ್ನುವಂಥದ್ದು ಈಗ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ರಿ. ಏನ್ ಹೇಳ್ತೀರಾ ಪ್ರಯಾಣಿಕರಿಗೆ, ಏನ್ ಹೇಳ್ತೀರಿ?
ಪ್ರಯಾಣಿಕರ ಗಮನಕ್ಕೆ ನಾವೇನ್ ತರ್ತೀವಿ ಅಂದ್ರೆ, ಸಾರಿಗೆ ನೌಕರರು ಕಳೆದ ಒಂದೂವರೆ ವರ್ಷಗಳಿಂದ ಈ ಸರ್ಕಾರದ ಮೇಲಿನ ಮೇಲೆ ಬೇಡಿಕೆ ಮಾಡ್ಕೊಂಡೇ ಬರ್ತಾ ಇರೋದು, ಅರಿಯರ್ಸ್ ಕೊಡಿ, ವೇತನ ಪರಿಷ್ಕರಣೆ ಮಾಡಿ. ಯಾಕಂದ್ರೆ ಈ ಕಳೆದ ಇಷ್ಟು ನಾಲ್ಕೂವರೆ ವರ್ಷಗಳಲ್ಲಿ ಎಲ್ಲರ ಸಂಬಳನೂ ಜಾಸ್ತಿ ಆಗಿದೆ, ನಮ್ದು ಜಾಸ್ತಿ ಮಾಡಿ ಅಂತ. ಇವರು ಅದು ಕಿವಿಗೆ ಹಾಕೊಳ್ಳಾರ್ದೆ ಅಷ್ಟು ಲಘುವಾಗಿ ತಗೊಂಡಿದ್ದು. ನಾವು ಕಲಬುರಗಿಲಿ ಒಂದು ಸಮಾವೇಶ ಮಾಡಿದ್ವಿ, ಬೆಳಗಾಮಲ್ಲಿ ಮಾಡಿದ್ವಿ, ಹುಬ್ಳಿಲಿ ಮಾಡಿದ್ವಿ, ಎರಡು ಬೆಂಗಳೂರಲ್ಲಿ ಮಾಡಿದ್ವಿ. ಮತ್ತೆ ಕೊನೆಗೆ ಮುಷ್ಕರ ಮಾಡ್ತೀವಂತ ಡಿಸೆಂಬರ್ ಮೂವತ್ತೊಂದರಿಂದ ಮಾಡ್ತೀವಿ ಅಂತ ಸರ್ಕಾರ ಅವಾಗ ಮಾಡಬೇಡಿ, ನಾವು ತುರ್ತಾಗಿ ವೇಜ್ ರಿವಿಷನ್ ಇದು ಫೇರ್ ರಿವಿಷನ್ ಮಾಡಿದ ನಂತರ ನಾವು ಮಾಡ್ತೀವಿ ಅಂತ. ಜನವರಿ ತಿಂಗಳಲ್ಲೇ ಫೇರ್ ರಿವಿಷನ್ ಆಯ್ತಲ್ಲ, ಈಗ ಆಗಸ್ಟ್ ಬಂದಿದ್ವಿ ನಾವೀಗ. ಇನ್ನೂ ಮಾಡಲಾರ್ದೆ ಕೊನೆಗೆ ಆ ಸಮಯದಲ್ಲಿ ವಾಪಸ್ ತಗೊಳ್ಳಿ, ನಾವು ವಾಪಸ್ ತಗೊಂಡ್ಬಿಟ್ವಿ, ಸರ್ ಸಹಕಾರ ಮಾಡ್ಬಿಟ್ಟು. ಈಗ ನಾವು ಇಪ್ಪತ್ತೊಂದು ದಿನ ನೋಟಿಸ್ ಕೊಟ್ಟು ನಾವು ಸ್ಟ್ರೈಕ್ ಹೋಗ್ತೀವಿ ಅಂತ ಹೇಳಿದ್ರು ಇವತ್ತು ಕರಿತೀರಾ ನಮ್ಗೆ? ನಾಳೆ ಸ್ಟ್ರೈಕ್ ಇವತ್ತು ಕರಿತೀರಾ ನೀವು? ಇಪ್ಪತ್ತೊಂದು ದಿನ ಏನ್ ಮಾಡ್ತಾ ಇದ್ರು? ಒಂದು ಇದ್ದಿದೆ ಮೂರೇ ಮೂರು ಡಿಮಾಂಡ್ ಕೂಡ ಅಲ್ಲ, ನೈಸರ್ಗಿಕ ಮನವಿ ಹಾಗೂ ನಮ್ಮ ಅವ್ರು ಮಾಡ್ಬೇಕಾಗಿರೋ ಪ್ರತಿ ನಾಲ್ಕು ವರ್ಷ ಸಾರಿಗೆ ಸಂಸ್ಥೆ ಒಳಗೆ ಇದು ಬ ವೇತನ ಪರಿಷ್ಕರಣೆ ಆಗೇ ಆಗತ್ತೆ. ಇದು ಹೊಸ್ತೇನಲ್ಲ. ಇಪ್ಪತ್ತನೇ ಇಸ್ವಿಲ್ ಆಗ್ಬೇಕಾಗಿರೋದು ಇಪ್ಪತ್ತ್ ಮೂರನೇ ಇಸ್ವಿಲ್ ಆಯ್ತು. ಮೂವತ್ತೆಂಟು ತಿಂಗಳದು ಎರಿಯರ್ಸ್ ಅವ್ರು ಕೊಡ್ಲೇಬೇಕಾಗಿತ್ತು. ನಾವು ಕೊಡಲ್ಲ, ಏನೋ ಕೊಡಲ್ಲ ಅಂತ ಅವಾಗ ಹಠ ಹಿಡ್ಕೊಂಡವ್ರು. ಇವತ್ತು ಕಾಗದ ಇತ್ಯಾದಿಗಳು ತೋರ್ಸಿದ ನಂತರ ಹದ್ನಾಲ್ಕು ತಿಂಗಳು ಕೊಡ್ತೀನಂತ. ಅಂದ್ರೆ ಸರ್ಕಾರ ಒಂದು ರೀತಿ ಮೇಲಿನ ಮೇಲೆ ದುಡುಕ್ತಾ ಇದೆ, ಅವ್ರಿಗೆ ಕರೆಕ್ಟ್ ಆಗಿ ಬ್ರೀಫಿಂಗ್ ಸಿಗ್ತಾ ಇಲ್ಲ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತೆ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಇಂದ. ಏಕಾಏಕಿಯಾಗಿ ಸಿಎಂಗೆ ಒಂಟಿಯಾಗಿ ಬಿಟ್ಬಿಟ್ಟಿದ್ದಾರೆ, ಏನಾದ್ರು ಮಾತಾಡ್ಕೊಂಡು ಹೋಗ್ಲಿ ಅಂತ.
ಶಕ್ತಿ ಯೋಜನೆಯಿಂದ ಲಾಭಾಂಶದಲ್ಲಿದೆ ಸರ್ಕಾರ ಅಂತ ಹೇಳುವಾಗ ಯಾಕೆ ಮೀನಮೇಷ ಎಣಿಸಿದೆ ನಿಮಗೆ? ಅರಿಯರ್ಸ್ ಕೊಡೋದ್ರಲ್ಲಿ ಯಾಕೆ ಹಿಂದೇಟಾಗ್ತಿದೆ ಸರ್ಕಾರ ಅಂತ?
ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಸಾಕಷ್ಟು ಲಾಭ ಆಗಿದೆ, ಅವ್ರಿಗೆ ಆದಾಯ ಕೂಡ ಇನ್ಕ್ರೀಸ್ ಆಗಿದೆ ಅವ್ರಿಗೆ. ಮತ್ತೆ ನಮ್ಮ ಡ್ರೈವರ್, ಕಂಡಕ್ಟರ್, ಮೆಕ್ಯಾನಿಕ್ ಏನಿದಾರಲ್ಲ ಅವ್ರು ವರ್ಕ್ ಫ್ರಮ್ ಹೋಮ್ ಮಾಡಕ್ ಆಗಲ್ಲ. ಸ್ಟೀರಿಂಗ್ ಮೇಲೆ ಕೂತ್ಕೊಳ್ಳೇಬೇಕು, ಬ್ಯಾಗ್ ಹಾಕೊಂಡು ಕಾಸು ಕಲೆಕ್ಟ್ ಮಾಡ್ಲೇಬೇಕು, ಮೆಕ್ಯಾನಿಕ್ ಹೋಗಿ ಟೈರ್ ಚೇಂಜ್ ಮಾಡ್ಲೇಬೇಕು. ಅಂತದ್ರಲ್ಲಿ ಎಲ್ಲ ಕಷ್ಟಗಳನ್ನ ಎದುರಿಸಿ ಮತ್ತೆ ಈಗ bus ಟು ಸ್ಟಾಫ್ ರೇಷಿಯೋ ಇದೆಲ್ಲ ಹಿಂದೆ ಒನ್ is to five ಇತ್ತು, ಅಂದ್ರೆ ಒಂದು ಬಸ್ಗೆ ನಾ ಈಗ ಒಂದ್ ಬಸ್ಗೆ ಎರಡೂವರೆ ಅಂತ ಲೆಕ್ಕ ಇದೆ. ಆದ್ರೂ ಸಹ ಹೆಚ್ಚಿಗೆ ಪ್ರಯಾಣಿಕರು ಇಟ್ಕೊಂಡು ಮಾಡ್ತಾನೆ ಇದೀವಲ್ಲ. ಮತ್ತೆ ಮೇಲಿನ ಮೇಲೆ ಇಷ್ಟೊಂದು ಅವಾರ್ಡ್ಗಳು B M T C K S R T C ಬರ್ತಾನೆ ಇದೆಲ್ಲ ಇಲ್ಲಿಗೆ.
ಐನೂರು ಕೋಟಿ ಟಿಕೆಟ್ ವಿತರಣೆ ಮಾಡಿದ್ರು.
ಮತ್ತೆ ಐನೂರನ ಕೋಟಿ ಟಿಕೆಟ್ ವಿತರಣೆ ಎಲ್ಲಾದ್ರೂ ಸಹಕಾರ ಮಾಡಿದಲ್ಲ. ನಮ್ಮ ಡ್ರೈವರ್ ಕಂಡಕ್ಟರ್ ಮತ್ತೆ ಮೆಕ್ಯಾನಿಕ್ಗೆ ಸಂಬಳ ಕೊಡೋದ್ರಲ್ಲಿ ಯಾಕೆ ನೀವು ಇಷ್ಟು ಹಿಂದೆ ಜರುಗ್ತೀರಿ ನೀವು?
ಸರ್, ನಾಳೆ ನಾಲ್ಕು ಸಾವಿರ ಖಾಸಗಿ ಬಸ್ಗಳು ರಸ್ತೆಗಿಳಿಸ್ತಾರಂತೆ. ಯಾವ ರೀತಿಯಾಗಿ ಅಂದ್ರೆ ಇಲ್ಲಿ ಸಾರಿಗೆ ನೌಕರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ಸರ್?
ನೋಡಿ, ನಾವು ಬೇರೆಯವ್ರಿಗೆ ಅಡ್ಡಿಪಡಿಸಕ್ ಹೋಗಲ್ಲ. ಸರ್ಕಾರ ನಮ್ಮ ಮುಷ್ಕರವನ್ನು ಎದುರಿಸಕ್ ಆಗದೆ ಬೇರೆ ಬೇರೆ ವಿಧಾನಗಳು, ರೈಲ್ವೆನವರು, ಸಾರಿಗೆ, ಆಟೋ ಎಲ್ಲ ಬೇಕ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನಾವು ನಮ್ಮ ನೋವನ್ನು ಕೊನೆ ಪಕ್ಷವಾಗಿ ನಾವು ಸಾರ್ವಜನಿಕರ ಮುಂದೆ ನಾವು ಇಡ್ತಾ ಇದೀವಿ. ನೀವೆಲ್ಲರೂ ಚೆನ್ನಾಗಾದ್ರಿ ಕೋವಿಡ್ ಆದ ನಂತರ. ನಮ್ಮ ನಮ್ಮ ಸಂಬಳ ಇದ್ದಿದ್ದು ಕೋವಿಡ್ಗಿಂತ ಮುಂಚೆ ಸಂಬಳ ಕೊಟ್ಟಿದ್ದೀವಿ. ಅದಾದ ನಂತರ ರಿವಿ ರಿವಿಷನ್ ಮಾಡಿಲ್ಲ ಸರ್ಕಾರಿ.
ಕೋರ್ಟ್ ಕಾಪಿ ಇದೆಯಂತೆ ಸರ್ ನಾಳೆ, ಅಂದ್ರೆ ಮುಷ್ಕರ ಮಾಡಬಾರ್ದು ಅನ್ನುವಂಥದ್ದು ಕೋರ್ಟ್ ಕಾಪಿ ಇದೆ ಅಂತ ಹೇಳಿ
ನಮ್ಗೆ ಯಾವ ಸರ್ವಿಸ್ ಕೋರ್ಟ್ ಇಂದ ನಮ್ಗೆ ಯಾವ ನೋಟಿಸು ಬಂದಿಲ್ಲ,
ಅಲ್ಲ ರಾಮಲಿಂಗಾರೆಡ್ಡಿ ಅವರು ಸಾರಿಗೆ ಸಚಿವರೇ ಹೇಳಿದ್ರು.
ನಮ್ಗೆ ನೋಟಿಸೇ ಬಂದಿಲ್ವಲ್ಲ. ಸ್ಟ್ರೈಕ್ ಕರೆದವ್ರು ಯಾರು? ನಾವು ತಾನೇ ಕರೆದ್ವಿ. ನಮ್ಗೆ ಯಾರೋ ಕೇಳಿದ್ರ? ನಮ್ಗೆ ಯಾರೋ ಕೋರ್ಟ್ ಕರೆದ್ರ? ನಮ್ಗೇನು ಕೋರ್ಟ್ನವ್ರು ಕರೆದಿಲ್ವಲ್ಲ. ನಮ್ಗೆ ಕರೆದಿಲ್ಲ, ನಮ್ಗೆ ನಮ್ಗೆ ನೋಟಿಸ್ ಕೂಡ ಕೊಟ್ಟಿಲ್ಲ. ನಮ್ಗೆ ಇವತ್ತು ಏನು ತೀರ್ಮಾನ ಇದೆ ಅದು ಕೂಡ ನಮ್ಗೆ ಸೂಚನೆ ಮಾಡಿಲ್ಲ.
ಓಕೆ, ಸಾರಿಗೆ ನೌಕರರಿಗೆ ಏನ್ ಹೇಳಿಕ್ ಬಯಸ್ತೀರಾ ಕೊನೆಯದಾಗಿ?
ಸಾರಿಗೆ ನೌಕರಿಗೆ ಏನ್ ಹೇಳ್ತಿರೋದು, ದಯವಿಟ್ಟು ಮನೆಯಿಂದ ಹೊರಗೆ ಬರಬೇಡಿ, ಆರಾಮಾಗಿ ಮನೇಲಿರಿ ನೀವು. ಇಲ್ಲಿ ನಿಮ್ಮ ಮುಖಂಡರುಗಳು ಸರ್ಕಾರ ಜೊತೆ ಇತ್ಯರ್ಥ ಮಾಡಿ ನಿಮಗೆ ಒಂದು ಏನ್ ನಿಮ್ ನೈಸರ್ಗಿಕ ಏನು ಡಿಮಾಂಡ್ ಇತ್ತಲ್ಲ ಅದನ್ನು ಪೂರ್ತಿ ಪೂರ್ತಿ ಆಗೋವರೆಗೂ ಬರಬೇಡಿ, ಯಾವುದೇ ವೈಲೆನ್ಸ್ಗೆ ಹೋಗಬೇಡಿ ನೀವು ಅದಕ್ಕೆ. ಮತ್ತೆ ಮೆರವಣಿಗೆ ಇತ್ಯಾದಿಗಳು ತೆಗೆಯೋದು, ಘೋಷಣೆ ಹಾಕೋದು ಏನು ಮಾಡಕ್ ಹೋಗ್ಬೇಡಿ. ಬೇಕಾದ್ರೆ ಸರ್ಕಾರ ಸಾವಿರ ಐದು ಸಾವಿರ bus ಬೇಕಾದ್ರೆ ಹಾಕಲಿ, ಖಾಸಗಿ ಬಸ್ಸು. ಇದು ಒಂದು ವ್ಯವಸ್ಥೆ. ಈ ವ್ಯವಸ್ಥೆ ಮುರಿದಾಕ್ಬಿಟ್ಟು ಬೇರೆ ವ್ಯವಸ್ಥೆಯಿಂದ ಸರ್ ಮಾಡ್ತೀವಿ ಅಂತ ಹೇಳಿದ್ರೆ ಸರ್ಕಾರ ಕೈಲಿ ಮಾಡೋಕ್ಕಾಗಲ್ಲ. K S R T C is too powerful organisation. ಅದಕ್ಕೆ ನಾವು ಸರ್ಕಾರಕ್ಕೆ ಚಾಲೆಂಜ್ ಮಾಡ್ತಾ ಇಲ್ಲ, ನಮ್ಗೆ ಬರಬೇಕಾಗಿರೋದು ಬರಲಿ ಅಂತ. ಅದು ಬಡ ಕಂಡಕ್ಟರು, ಬಡ ಡ್ರೈವರು, ಬಡ ಮೆಕ್ಯಾನಿಕ್, ಮತ್ತೆ ಇವರೆಲ್ಲ ಏನು ಹೊರ ರಾಜ್ಯಗಳಿಂದ ಬಂದಿಲ್ಲ, ಬೇರೆ ದೇಶದಿಂದ ಬಂದಿಲ್ಲ, ಇವರೆಲ್ಲ ಕನ್ನಡಿಗರು.
ಎಸ್
ಇವರೆಲ್ಲ ಬೇರೆ ಎಲ್ರಿಗೂ ಮಾಡಿದಿರಲ್ಲ, ನಮ್ಗೆ ನಮ್ಮೊಬ್ಬರಿಗೆ ನೀವು ಮಾಡ್ಕೊಡ್ತಾ ಇಲ್ಲ. ಮತ್ತೆ ಟ್ವೆಂಟಿ ಫೋರ್ ಅವರ್ಸ್ ನಾವು ಮಾಡ್ತೀವಿ ಕೆಲಸ. ಕರ್ನಾಟಕದ ಮೂಲ ಮೂಲೆ ಹಳ್ಳಿ ಹಳ್ಳಿಗೆ ಹೋಗ್ಬಿಟ್ಟು ನಾವು ಸೇವೆ ಮಾಡ್ತೀವಿ ನಾವು ಅಲ್ಲಿಗೆ. ಇದು ನಾವೇನಿಲ್ಲ ಉತ್ಪಾದನೆ ಮಾಡುವಂತ ಕೆ ಎಂ ಎಫ್ನೂ ಅಲ್ಲ, ಮೈಸೂರು ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿನೂ ಅಲ್ಲ, ಅಥವಾ ಬೇರೆ ಫ್ಯಾಕ್ಟ್ರಿನೂ ಅಲ್ಲ, ಇದು ಸೇವೆ.
ಸರ್, ಆಮೇಲೆ ಸಾರಿಗೆ ನೌಕರರ ಮೇಲೆ ಕೇಸ್ಗಳು ಬಿತ್ತು, ಅನೇಕ ನೋವು ಕಷ್ಟಗಳೆಲ್ಲ ಆಯ್ತು. ಯಾಕೆ ಸರ್ಕಾರ ಈ ಅದನ್ನು ಪರಿಗಣಿಸ್ತಾ ಇಲ್ಲ ಅನ್ನುವಂಥದ್ದು?
ಅರ್ಥ ಮಾಡ್ಕೋಬೇಕಲ್ಲ ಸರ್ಕಾರ, ಅರ್ಥ ಮಾಡ್ಕೋಬೇಕು ಸರ್ಕಾರ. ಆ ಸಮಯದಲ್ಲಿ ಯಾರೋ ಒಬ್ರು ಸರ್ಕಾರಿ ನೌಕರಿಗೆ ಯೂಸ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ವೈಲೆನ್ಸ್ ಇಳಿಸ್ಬಿಟ್ರು. ಅದಕ್ಕೆ ಅನಂತ್ ಸುಬ್ಬರಾಯರು ಮತ್ತೆ ನಾನು ಮತ್ತೆ ಅರಸು ಅವರು, ಮಂಜುನಾಥ್ ಅವರು ಎಲ್ಲರೂ ವರ್ಕರ್ಸ್ ಹೇಳ್ತಾ ಇದೀವಿ, ಯಾವುದೇ ವೈಲೆನ್ಸ್ಗೆ ಹೋಗ್ಬೇಡಿ ಅಂತ.
ಎಸ್, ಧನ್ಯವಾದಗಳು ಸರ್. ಅಂದ್ರೆ ಐದನೇ ತಾರೀಕು ಅಂದ್ರೆ ನಾಳೆ ಬೆಳಗ್ಗೆ ಆರು ಗಂಟೆಯಿಂದ ಯಾವುದೇ ಕಾರಣಕ್ಕೂ ಕೂಡ ಮುಷ್ಕರ ನಿಲ್ಲಲ್ಲ. ಡಿಪೋದಲ್ಲಿ ಆರು ಗಂಟೆಗೆ ಬಸ್ಸು ಸ್ಥಗಿತ ಆಗುತ್ತೆ. ಎಲ್ಲರೂ ಕೂಡ ಶಾಂತಿಯುತವಾಗಿ ಮುಷ್ಕರಕ್ಕೆ ಸಹಕಾರ ಕೊಡಬೇಕು. ಸರ್ಕಾರಿ ಆಸ್ತಿ ನಾಸ್ತಿಗೆ ಯಾವುದು ಕೂಡ ನಷ್ಟ ಆಗ್ಬಾರ್ದು ಅನ್ನುವಂತಹ ಆ, ಮಾತನ್ನ ಭಾಸ್ಕರ್ ಅವರು ಸಾರಿಗೆ ನೌಕರರಿಗೆ ಕೊಟ್ಟಿರುವಂತದ್ದು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.